ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಈಗಾಗಲೇ ನಮಗೆ ದೀಪಾವಳಿ ಹಬ್ಬ ತುಂಬ ಹತ್ರದಲ್ಲೇ ಇದೆ. ಹಾಗಾಗಿ ನಾವು ಮೊದಲೇ ದಿವಸದಲ್ಲೇ ನಾವು ಧನತ್ರಯೋದಶಿಯನ್ನು ಆಚರಣೆ ಮಾಡ್ತೇವೆ. ಧನತ್ರಯೋದಶಿಯಿಂದ ಯಮದ್ವಿತೀಯವರೆಗೆ ಐದು ದಿವಸಗಳು ನಾವು ಹಬ್ಬವನ್ನು ಆಚರಣೆ ಮಾಡ್ತೇವೆ. ಹಾಗಾಗಿ ನಾವು ದೇವರ ಮನೆಯಲ್ಲಿರುವಂಥ ವಿಗ್ರಹಗಳಾಗಿರ್ಬೋದು, ದೇವರ ಮನೆ ಯಾವಾಗ ಶುದ್ಧಿ ಮಾಡ್ಕೋಬೇಕು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನೋಡಿ, ನಾವು ಮೊದಲನೇ ದಿವಸದಿಂದ ಪ್ರಾರಂಭ ಮಾಡೋಣಂತೆ. ಮೊದಲನೇ ದಿವಸ ಅಂತಂದರೆ ಧನತ್ರಯೋದಶಿ ಬರ್ತದೆ. ಅವತ್ತು ನಾವು ಕುಬೇರ ಪೂಜೆ ಮಾಡೋದ್ರಿಂದ ನಾವು ದೇವರ ಮನೇಲಿ ಸುಮ್ಮನೆ ಹೇಗೆ ಅಂದಂಗೆ ಈಗ ನಾವು ರೆಗ್ಯುಲರ್ ಆಗಿ ನಾವು ಪ್ರತಿ ನಿತ್ಯನೂ ಕೂಡ ಯಾವ ರೀತಿ ಪೂಜೆ ಮಾಡ್ತೀವೋ ಆ ರೀತಿ ಮಾಡೋದಕ್ಕೆ ಬರೋದಿಲ್ಲ. ಸಂಪೂರ್ಣವಾಗಿ ನಾವು ದೇವರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಲಕ್ಷ್ಮೀ ಕುಬೇರ ಪೂಜೆ ಮಾಡ್ತೇವೆ ಅಂದಿನ ದಿವಸ. ಹಾಗಾಗಿ ತುಂಬಾ ನಾವು ಶುದ್ಧಿ ಮಾಡಿಕೊಂಡು ತುಂಬ ಮಡಿಯಿಂದ ನಾವು ಪೂಜೆ ಮಾಡಬೇಕಾಗುತ್ತದೆ. ಹಾಗಾಗಿ ನೀವು ಶನಿವಾರ ಬೆಳಗ್ಗೆನೇ ಎಲ್ಲವನ್ನು ತೆಗೆದು ಕ್ಲೀನ್ ಮಾಡ್ಕೋಬೋದು. ಇಂದಿನ ದಿವಸ ಮಾಡೋದಕ್ಕೆ ಬರೋದಿಲ್ಲ, ಯಾಕಂದರೆ ಶುಕ್ರವಾರ ಆಗೋಗ್ಬಿಟ್ಟಿರುತ್ತೆ. ಗುರುವಾರ ಮಾಡ್ಕೋಬೋದು, ಯಾಕಂದರೆ ಇವತ್ತಿನ ದಿವಸ ಮಾಡ್ಕೋಬೋದು, ತೊಂದರೆ ಇಲ್ಲ. ಆದರೆ ಶುಕ್ರವಾರ ಮಾಡೋದಕ್ಕೆ ಬರೋದಿಲ್ಲ. ಶನಿವಾರ ಬೆಸ್ಟ್ ಅಂತಂದರೆ ನೀವು ಶನಿವಾರ ಬೆಳಿಗ್ಗೆನೇ ಮ ಹೆಂಗಿದ್ರು ನೀವು ಶನಿವಾರ ಪೂಜೆ ಮಾಡ್ತೀರಲ್ಲ, ಆ ಒಂದು ಸಂದರ್ಭದಲ್ಲಿ ದೇವರ ಮನೆಯಲ್ಲೆಲ್ಲ ವಸ್ತುಗಳನ್ನು ತೆಗೆದು ದೇವರ ಮನೆಯಲ್ಲಿ ಶುದ್ಧಿ ಮಾಡಿಕೊಂಡು ನೀವು ಶನಿವಾರ ಸಾಯಂಕಾಲದ ಸಮಯದಲ್ಲಿ ನೀವು ಕುಬೇರ ಪೂಜೆನ ಮಾಡ್ಬೋದು. ಅವತ್ತಿನ ದಿವಸ ನಿಮ್ಗೆ ಈಗಾಗಲೇ ತಿಳಿಸ್ಕೊಟ್ಟಿರೋ ಹಾಗೆ ವಿಶೇಷತೆ ಅಂತಂದರೆ ಕುಬೇರ ಪೂಜೆ ಮತ್ತು ನಾವು ಯಮದೀಪಾರಾಧನೆಯನ್ನು ಕೂಡ ನಾವು ಅಂದಿನ ದಿವಸವೇ ಮಾಡ್ತೇವೆ. ಹಾಗೆ ಮತ್ತೊಂದು ವಿಶೇಷ ಅಂತಂದರೆ ಶನಿ ಪ್ರದೋಷ ಇರುವಂಥದ್ದು. ಶನಿ ಪ್ರದೋಷ ಸಾಮಾನ್ಯವಾಗಿ ತುಂಬ ಜನ ಪ್ರದೋಷ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಸರಿ ದೀಪಾವಳಿ ಹಬ್ಬದ ಸಮಯದಲ್ಲಿ ಬಂದಿರೋದ್ರಿಂದ ತುಂಬ ವಿಶೇಷವಾಗಿರುತ್ತದೆ. ನೋಡಿ, ಶನಿವಾರ ಬೆಳಗ್ಗೆ ಎಲ್ಲ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ದೇವರ ಮನೆ ಕ್ಲೀನ್ ಮಾಡಿಕೊಂಡು ಸಾಯಂಕಾಲ ನೀವು ಕುಬೇರ ಪೂಜೆನ ಮಾಡ್ಬೋದು. ಈಗ ನಂತರದ ದಿವಸ ನಾವು ಈಗ ಕುಬೇರ ಪೂಜೆ ಮಾಡೋದಕ್ಕೆ ಆಗದೆ ಹೋದಾಗ ನಂತರದ ದಿವಸದಲ್ಲಿ ಯಾವಾಗ ನಾವು ಕ್ಲೀನ್ ಮಾಡ್ಬೋದು ಅಂತಂದರೆ ನೀವು ಹಾಗೆ ಭಾನುವಾರ ಮಾಡ್ಕೋಬೋದು, ತೊಂದರೆ ಇಲ್ಲ. ಆದರೆ ಈಗ ನಮಗೆ ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆಲ್ಲ ನಮಗೆ ಅಮಾವಾಸ್ಯೆ ಪ್ರಾರಂಭ ಆಗ್ಬಿಡುತ್ತೆ. ದೀಪಾವಳಿ ಅಮಾವಾಸ್ಯೆ ಪ್ರಾರಂಭ ಆಯಿತು ಅಂದರೆ ನಂತರದ ದಿವಸಗಳಲ್ಲಿ ನಾವು ಯಾ ಆ ಮೂರು ದಿವಸಗಳು ಕೂಡ ನಾವು ದೇವರ ಮನೆ ಕ್ಲೀನ್ ಮಾಡೋದಕ್ಕೆ ಬರೋದಿಲ್ಲ. ಯಾಕಂದರೆ ನಮಗೆ ಸೋಮವಾರ ಮಧ್ಯಾಹ್ನ ನಮಗೆ ಮೂರು ನಲವತ್ತೈದಕ್ಕೆ ಅಮಾವಾಸ್ಯೆ ಪ್ರಾರಂಭ ಆಗಿರುವಂಥದ್ದು. ಇಪ್ಪತ್ತೊಂದನೇ ತಾರೀಕು ಮಂಗಳವಾರ ಸಾಯಂಕಾಲ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಅಮಾವಾಸ್ಯೆ ಮುಗಿಯುತ್ತೆ. ಆದರೆ ಮುಗಿದ ತಕ್ಷಣ ನಮಗೆ ಬಲಿಪಾಡ್ಯಮಿ ಪ್ರಾರಂಭ ಆಗ್ಬಿಡುತ್ತೆ, ಅಂದರೆ ಲಕ್ಷ್ಮೀ ಪೂಜೆ ಪ್ರಾರಂಭವಾಗುತ್ತೆ. ಹಾಗಾಗಿ ನಾವು ಈ ದೇವರ ಮನೆ ಕ್ಲೀನ್ ಮಾಡ್ಕೋಬೇಕು ಅಂತಂದರೆ ಸೋಮವಾರವೇ ಕ್ಲೀನ್ ಮಾಡ್ಕೋಬೇಕು. ಅದು ಕೂಡ ಬೆಳಿಗ್ಗೆನೇ ಕ್ಲೀನ್ ಮಾಡಬೇಕು, ಸಾಯಂಕಾಲದ ಸಮಯದಲ್ಲಿ ಕ್ಲೀನ್ ಮಾಡೋದಕ್ಕೆ ಬರೋದೇ ಇಲ್ಲ. ಯಾಕಂದರೆ ನಮಗೆ ಸೋಮವಾರ ಮಧ್ಯಾಹ್ನ ಈಗಾಗಲೇ ಹೇಳಿದಾಗೆ ಮೂರು ನಲವತ್ತೈದಕ್ಕೆ ಅಮಾವಾಸ್ಯೆ ಪ್ರಾರಂಭ ಆಗ ಆಗೋದ್ರಿಂದ ಆಮೇಲಿಂದ ನಾವು ಯಾವ ದೇವರ ವಸ್ತುಗಳನ್ನು ಕೂಡ ಶುದ್ಧಿ ಮಾಡಬಾರ್ದು. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಈಗ ನೀವು ಬೇರೆ ದಿವಸದಲ್ಲಿ ಅಂದರೆ ಈಗ ಸೋಮವಾರ ಅಮಾವಾಸ್ಯೆ ಇರೋದ್ರಿಂದ, ಹಾಗೆ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ ಸಂಜೆಯ ಸಮಯ ಸಮಯ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ದೀಪ ಎಲ್ಲ ನಾವು ಶುದ್ಧಿ ಮಾಡ್ಕೋಬೇಕು ಅಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಅದೆಲ್ಲ ತೊಳೆಯೋದಕ್ಕೆ ಬರುತ್ತೆ. ನೀರಾಕಿ ತೊಳೆಯೋಕ್ಕೆ ಹೋಗಬಾರ್ದು. ನಾವು ಏನಪ್ಪ ಅಂದರೆ ಒಂದು ಟಿಶ್ಯೂ ಪೇಪರ್ ಅಥವಾ ಒಂದು ಬಿಳಿಯ ಬಟ್ಟೆಯಿಂದ ನೀಟಾಗಿ ಅದನ್ನು ಶುದ್ಧಿ ಮಾಡಿಕೊಂಡು ಅದಕ್ಕೆ ಹೊಸ ಬತ್ತಿಯನ್ನು ಹಾಕಿ ನಾವು ದೀಪಾರಾಧನೆ ಮಾಡಿಕೊಳ್ಳಬಹುದು. ನೀವು ಬೆಸ್ಟ್ ಅಂತಂದರೆ ಸೋಮವಾರ ಬೆಳಗ್ಗೆನೇ ದೀಪದಿಂದ ಹಿಡಿದು, ಈಗ ನಾವು ದಿನನಿತ್ಯ ದೀಪನೂ ಹಚ್ತೇವೆ, ಜೊತೆಯಲ್ಲಿ ವಿಶೇಷವಾಗಿ ನಾವು ದೀಪಾವಳಿ ಹಬ್ಬದಲ್ಲಿ ನಾವು ಕಾಮಾಕ್ಷಿ ದೀಪವನ್ನು ಹಚ್ತೇವೆ. ಹಾಗೆ ಬೇರೆ ಬೇರೆ ದೀಪಗಳನ್ನು ಕೂಡ ನಾವು ಹಚ್ಚೋದಕ್ಕೆ ಸಿದ್ಧತೆ ಮಾಡ್ಕೊಂಡಿರ್ತೇವೆ. ಎಲ್ಲವನ್ನೂ ಕೂಡ ನೀವು ಸೋಮವಾರ ಬೆಳಗ್ಗೆನೇ ಶುದ್ಧಿ ಮಾಡ್ಕೊಂಡ್ಬಿಟ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಸೋಮವಾರ ಸಾಯಂಕಾಲ ನಾವು ದೀಪಾವಳಿ ದಿನ ಲಕ್ಷ್ಮೀ ಪೂಜೆ ಮಾಡ್ತೇವೆ, ಅಮಾವಾಸ್ಯೆ ಪೂಜೆ ಮಾಡ್ತೇವೆ. ಹಾಗೆಯೇ ಈಗ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಸುಮ್ಮನೆ ಸರಳವಾಗಿ ನೀವು ಪೂಜೆ ಮಾಡುವಂಥವರು ಮಂಗಳವಾರವೇ ನೀವು ಅಮಾವಾಸ್ಯೆ ಪೂಜೆ ಮಾಡಬೇಕಾಗುತ್ತದೆ ಬೆಳಿಗ್ಗೆ. ಆದರೆ ಲಕ್ಷ್ಮಿಗೆ ಕೂರಿಸಿ ಲಕ್ಷ್ಮಿಗೆ ಅಲಂಕಾರ ಮಾಡಿ ನಾವು ಸೀರೆನೆಲ್ಲ ಉಡಿಸಿ ಒಂಥರ ಆಡಂಬರವಾಗಿ ನಾವು ಲಕ್ಷ್ಮೀ ಪೂಜೆ ಮಾಡ್ತೇವಲ್ಲ, ಆ ರೀತಿ ಮಾಡೋದಾದರೆ ನೀವು ಸೋಮವಾರ ಸಾಯಂಕಾಲನೂ ಮಾಡ್ಕೋಬೋದು. ಅದರಲ್ಲೂ ವ್ಯಾಪಾರ ಸ್ಥಳಗಳಲ್ಲಿ ಮಾಡುವಂಥದ್ದು, ಆಮೇಲೆ ಮನೆಗಳಲ್ಲೂ ಕೂಡ ಕೆಲವೊಬ್ರು ಮಾಡ್ತಾರೆ ಅಮಾವಾಸ್ಯೆ ದಿವಸ. ವ್ಯಾಪಾರ ಸ್ಥಳಗಳಲ್ಲಿ ಮಾತ್ರ ಸೋಮವಾರ ಸಾಯಂಕಾಲನೇ ಮಾಡ್ತಾರೆ, ಕೆಲವೊಬ್ಬರು ಮಂಗಳವಾರ ಬೆಳಿಗ್ಗೆ ಮಾಡ್ತಾರೆ. ಹಾಗಾಗಿ ನೀವು ಬೆಳಗ್ಗೆ ಮಂಗಳವಾರ ಬೆಳಿಗ್ಗೆ ನೀವು ಲಕ್ಷ್ಮೀ ಪೂಜೆನ ಮಾಡ್ಕೋಬೋದು. ಅಂದು ನಮಗೆ ಶುದ್ಧಿ ಮಾಡೋದಕ್ಕೆ ಬರೋದಿಲ್ಲ, ಯಾಕಂದರೆ ನಮಗೆ ಅದು ಮಂಗಳವಾರ ವಾರ ಕೂಡ ಹೌದು, ಜೊತೆಯಲ್ಲಿ ನಮಗೆ ಅಮಾವಾಸ್ಯೆ ಕೂಡ ಸಮಯದಲ್ಲಿ ಇರ್ತದೆ. ಹಾಗಾಗಿ ಆ ಸಮಯದಲ್ಲಿ ಶುದ್ಧಿ ಮಾಡೋದಕ್ಕೆ ಬರೋದಿಲ್ಲ. ನಿಮಗೆ ಬೆಸ್ಟ್ ಅಂತಂದರೆ ಧನತ್ರಯೋದಶಿ ದಿವಸ ಅಂದರೆ ಹದಿನೆಂಟನೇ ತಾರೀಕು ಶನಿವಾರ ಶುದ್ಧಿ ಮಾಡ್ಕೊಳ್ಳಿ, ಇಲ್ಲ ಭಾನುವಾರ ಮಾಡ್ಕೋಬೋದು, ತೊಂದರೆ ಇಲ್ಲ. ಸೋಮವಾರ ಬೆಳಿಗ್ಗೆನೇ ನೀವು ಒಂದು ಹತ್ತುವರೆ ಹನ್ನೊಂದು ಗಂಟೆ ಒಳಗೇನೆ ನೀವು ಎಲ್ಲ ಇಡೀ ದೇವರ ಮನೆಯೇ ತೆಗೆದ್ಬಿಡಿ. ಅಂದರೆ ಈಗ ನಾವು ದಿನನಿತ್ಯ ಊದಿನ ಕಡ್ಡಿ ಹಚ್ಚಿರ್ತೇವೆ, ದೀಪ ಹಚ್ಚಿರ್ತೇವೆ, ಧೂಪ ಹಾಕಿರ್ತೇವೆ, ಎಲ್ಲ ಧೂಳು ಕುತ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ಎಲ್ಲವನ್ನೂ ತೆಗೆದು ಫೋಟೋದಿಂದ ಹಿಡಿದು ವಿಗ್ರಹದಿಂದ ಹಿಡಿದು ಎಲ್ಲವನ್ನು ತೆಗೆದು ಶುದ್ಧಿ ಮಾಡಿಕೊಂಡು, ಶುದ್ಧಿ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಹಸುವಿನ ಗಂಜಲ, ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ನೀರಿಗೆ ಅದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ವಿಮ್ ಲಿಕ್ವಿಡ್ ಹಾಕ್ಬೋದು ದೇವ್ರ ಮನೆ ಶುದ್ಧಿ ಮಾಡ್ಕೋಬೇಕಾದ್ರೆ, ಯಾಕಂದರೆ ಕಲೆ ಕೂತ್ಕೊಂಡ್ಬಿಟ್ಟಿರುತ್ತಲ್ಲ. ಹಾಗಾಗಿ ವಿಗ್ರಹಗಳಿಗೂ ಕೂಡ ನೀವು ಈಗ ನೀರಿಗೆ ನೀವು ಈಗ ಏನಾದರೂ ಲಿಕ್ವಿಡ್ ಬರ್ತಿರುತ್ತೆ ಈಗ, ಅಥವಾ ಒಂದು ಸಬೀನ ಹಾಕಿ ತೊಳ್ಕೊಳ್ತಾ ಇರ್ತೀರಿ, ಎಲ್ಲ ನೀವೆಲ್ಲ ತೊಳ್ಕೊಂಡು ನಂತರದಲ್ಲಿ ನೀವು ಅದನ್ನು ಬಟ್ಟೆಯಿಂದ ಒರೆಸಿ ಎಲ್ಲನೂ ಕ್ಲೀನ್ ಮಾಡಿ ತೆಗೆದಿಟ್ಕೊಂಡ್ಬಿಡಿ. ಸೋಮವಾರ ಸಾಯಂಕಾಲ ನೀವು ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೋದು, ಲಕ್ಷ್ಮಿಗೆ ಅಲಂಕಾರ ಮಾಡಿ ಪೂಜೆ ಮಾಡ್ಕೋಬೋದು. ಅಥವಾ ಮಂಗಳವಾರ ಬೆಳಗ್ಗೆ ನೀವು ಅಮಾವಾಸ್ಯೆ ಪೂಜೆ ಮಾಡ್ಕೊಳ್ಳಿ. ಪ್ರತಿನಿತ್ಯ ನಾವು ಕಳಸವನ್ನು ಹೊಸ ಕಾಯಿನಿಟ್ಟು ಯಾವ ರೀತಿ ಪೂಜೆ ಮಾಡ್ತೀವೋ ಅದೇ ರೀತಿಯೇ ಮಂಗಳವಾರ ಬೆಳಗ್ಗೆ ನೀವು ಮಾಡಿಕೊಳ್ಳಬಹುದು. ಇನ್ನು ನಿಮಗೆ ಗೊತ್ತಿರುವಂಥದ್ದೇ ಬುಧವಾರ ನಮಗೆ ಬಲಿಪಾಡ್ಯಮಿ. ಅವತ್ತು ಪ್ರತಿಯೊಬ್ಬರು ಕೂಡ ಇಡೀ ಊರಿನ ಎಲ್ಲರೂ ಕೂಡ ಆಚರಣೆ ಮಾಡುವಂಥದ್ದೇ ಬಲಿಪಾಡ್ಯ ಬಲಿಪಾಡ್ಯಮಿ ದಿವಸ ಲಕ್ಷ್ಮೀ ಪೂಜೆ ಮಾಡುವಂಥದ್ದು. ಅವತ್ತು ನೀವು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀರಿ. ಹಾಗೆಯೇ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ ದಿವಸನೂ ಕೂಡ ಯಮದ್ವೀಪಾರಾಧನೆ ಮಾಡ್ತಾರೆ. ಅದು ತಪ್ಪಿದ್ದಲ್ಲಿ ನಮಗೆ ಯಮದ್ವಿತೀಯ ಅವತ್ತಿನ ದಿವಸವೂ ಕೂಡ, ಅಂದರೆ ಬಲಿಪಾಡ್ಯಮಿ ನಂತರದ ದಿವಸದಲ್ಲಿ ನಾವು ಯಮದ್ವಿತೀಯ ದಿವಸನೂ ನಾವು ಈ ಒಂದು ಯಮದೀಪಾರಾಧನೆ ಮಾಡ್ತೇವೆ. ಯಾರೋ ನನಗೊಬ್ಬರು ಮೆಸೇಜ್ ಮಾಡಿದ್ರು, ನೀವು ಧನತ್ರಯೋದಶಿ ಅಂತೀರಾ ಮತ್ತು ದೀಪಾವಳಿ ಅಮಾವಾಸ್ಯೆ ಅಂತೀರಾ ಅಂತೇಳಿ. ಆ ಧನತ್ರಯೋದಶಿ ದಿವಸನೂ ಕೂಡ ನಾವು ಯಮದೀಪಾರಾಧನೆ ಮಾಡ್ತೇವೆ. ದೀಪಾವಳಿ ಅಮಾವಾಸ್ಯೆ ದಿವಸನೂ ಕೂಡ ಸಂಜೆಯ ಸಮಯದಲ್ಲಿ ನೀವು ಯಾವುದೇ ಒಂದು ಧನತ್ರಯೋದಶಿ ದಿವಸನೂ ಕೂಡ ಸಂಜೆನೇ ಮಾಡಬೇಕು.
ದೀಪಾವಳಿ ಅಮಾವಾಸ್ಯೆ ದಿವಸನೂ ಕೂಡ ಸಂಜೆನೆ ಮಾಡಬೇಕು, ಯಮದ್ವಿತೀಯ ದಿವಸನೂ ಕೂಡ ಸಂಜೆನೆ ಯಮದೀಪಾರಾಧನೆ ಮಾಡಬೇಕಾಗುತ್ತದೆ. ನಾನು ನಿಮಗೆ ಇನ್ನೂ ತುಂಬ ರೀತಿಯ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲ ದೀಪಾರಾಧನೆ ಮಾಡಿ. ಹಾಗೆಯೇ ದೀಪಾವಳಿ ಹಬ್ಬ ಎಲ್ಲರೂ ಕೂಡ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿ ಬೆಳಕಿನ ಹಬ್ಬ ಇರೋದ್ರಿಂದ ನಿಮ್ಮ ಜೀವನದಲ್ಲೂ ಕೂಡ ಬೆಳಕು ಸಿಗಲಿ, ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ನನ್ನ ಮತ್ತು ನನ್ನ ಕುಟುಂಬದ ಕಡೆಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. Thank you.